ನೋಡು, ಗ್ಯಾರಂಟಿ ಅವ್ರು ಲೋಕಲ್ ಹುಡುಗರಾಗಿರ್ತಾರೆ. ಗಾಂಜಾ ನಶೆಲಿ ಅವ್ರು ಏನ್ ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ನಿನಗೆ ಯಾಕೆ ಬೇಕಾಗಿತ್ತು ಆ risk? After all after all ಒಬ್ಳು ಕಾಲ್ಗಲ್ಗೋಸ್ಕರ. ಎಷ್ಟು? ಐದು ಜನ ಇದ್ರ? ಅವ್ರಿಗೆ ಸೇರಿಸಿ ಪೇ ಮಾಡಿದ್ರೆ ಆಗ್ತಿತ್ತು. ಅವಳ ಹೆಸರೇನು?
Sheela.
ಓ, Sheela. Super super dude. ನಿಂದಾದ್ಮೇಲೆ ನನಗೊಂದೆರಡು ದಿನ ಬುಕ್ ಮಾಡ್ಕೋತೀನಿ. ಡೀಲ್ನ ಅವಳ ಜೊತೆ ಮಾತಾಡ್ಬೇಕಾ ಇಲ್ಲ ಏಜೆಂಟ್ ಜೊತೆನಾ?
ನೋ, ಅವಳು ಇನ್ಮೇಲೆ ಆ ಥರ ಕೆಲಸ ಮಾಡಲ್ಲ. Because I am going to marry her. So please.
ಹಾ, ನೋಡಿದ್ಯಾ ನಿನ್ ಬೈಲಿ ಹೆಂಗ್ ನಿಜ ಬಿಡಿಸ್ದೆ? ಯಾವ್ದು ಪ್ರೇಮ ಯಾವ್ದು ಕಾಮ ಅಂತ ನನಗೂ ಗೊತ್ತಿಲ್ವೇನೋ? ನೀನೊಂದು ಮಾತು ಕೇಳಲ್ಲ, you both are made for each other ಕಣ.
ಚೇಸ್ ಮಾಡ್ಕೋಬೇಕು ಗ್ಲಾಸ್ಗಳನ್ನ.
ಚೀರ್ಸ್ ಹೊಡ್ಕೋಬೇಕು. ಕೇಳ್ತಿರೋದ್ರಿಂದ ಅವ್ರಿಗೆ
Thanks ಆಗುತ್ತೆ.
Thanks.
ಹ್ಮ್ ನಿನ್ ಲವ್ನ ಅವಳಿಗೆ ಹೇಳಿದ್ಯಾ?
ಇಲ್ಲ, ಹೇಳಬೇಕು.
ಚೇಸ್ ಮಾಡ್ಬೇಕು. One two three.
ಕೆಳಗಡೆ ಇಡ್ರಿ ಫಸ್ಟು. ಮಾತಾಡ್ಕೊಳ್ಳಿ face to face. One two three four five six seven eight nine.
One two three four five six seven eight nine.
Okay, bottle ತಗೊಳ್ಳಿ ಇವಾಗ. ಹಾಂ, ಕುಡೀಲಿ,
ಇರ್ಲಿ
ಹೈಫೈ ಮಾಡಿ ನೀವು ಜೋರಾಗಿ ಹೊಡ್ರಿ.
ಕೈ ಹಾಂ ಕೈ ಕೈ ಹೊಡೆದ್ಬಿಟ್ಟು ಹಾಯ್ ಅಂದ್ಕೊಳ್ಳಿ ಒಂದು ಕಂಟಿನ್ಯೂಟಿ.
ಅವರು ಉಂಡಾಗಿರೋ ಕೈ ಜೋರಾಗಿ ಹೊಡ್ರಿ,
ಹಾಂ,
ಬರೋ bro.
ಹಾಂ,
ಜೋರಾಗಿ ಹೊಡ್ರಿ ಅಂತ ಹೇಳಿದ್ರೆ.
Sorry man, sorry.
One two three four five six seven ten.
ಸರಿ.